Saraswati ನಮಸ್ತುಭ್ಯಂ ವರದೆ ಕಾಮರೂಪಿಣಿ. ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ.
ಇಂದು ನಾವು ಜ್ಞಾನ, ಸಂಗೀತ ಮತ್ತು ಕಲೆಗಳ ದೈವಿಕ ಸಾಕಾರ ರೂಪವಾದ ಸರಸ್ವತಿ ದೇವಿಗೆ ಸಮರ್ಪಿತವಾದ ಕೆಲವು ಪೂಜ್ಯ ದೇವಾಲಯಗಳ ಮೂಲಕ ಆಕರ್ಷಕ ಪ್ರಯಾಣವನ್ನು ಪ್ರಾರಂಭಿಸುತ್ತಿದ್ದೇವೆ. ನೀವು ಆಧ್ಯಾತ್ಮಿಕ ಅನ್ವೇಷಕರಾಗಿರಲಿ, ಇತಿಹಾಸ ಉತ್ಸಾಹಿಯಾಗಿರಲಿ ಅಥವಾ ಸರಳವಾಗಿ ಕುತೂಹಲಿಯಾಗಿರಲಿ, ಈ ಅನ್ವೇಷಣೆಯು ಸಮೃದ್ಧಗೊಳಿಸುವ ಭರವಸೆ ನೀಡುತ್ತದೆ. ಭಾರತ ಮತ್ತು ಅದರಾಚೆಗೆ ಒಂದೂವರೆ ಸಾವಿರಕ್ಕೂ ಹೆಚ್ಚು ದೇವಾಲಯಗಳನ್ನು ಹೊಂದಿರುವ ಈ ದೇವಾಲಯವು ಭಕ್ತಿ ಮತ್ತು ಕಲಿಕೆಯನ್ನು ಪ್ರೇರೇಪಿಸುವ ಕೆಲವು ಪ್ರಸಿದ್ಧ ದೇವಾಲಯಗಳನ್ನು ಅನ್ವೇಷಿಸೋಣ. ಭಾರತ ಮತ್ತು ವಿದೇಶಗಳಲ್ಲಿನ ಒಂದೂವರೆ ಸಾವಿರಕ್ಕೂ ಹೆಚ್ಚು ಸರಸ್ವತಿ ದೇವಿ ದೇವಾಲಯಗಳ ಸ್ಥಳಗಳನ್ನು ನೀಡುವ ಗೂಗಲ್ ನಕ್ಷೆಯನ್ನು ನಾನು ರಚಿಸಿದ್ದೇನೆ. ಈ ನಕ್ಷೆ ಮತ್ತು ಇಪ್ಪತ್ತು ಪ್ರಸಿದ್ಧ ಸರಸ್ವತಿ ದೇವಿ ದೇವಾಲಯಗಳ ವಿವರಗಳನ್ನು ಕ್ಷೇತ್ರದಾನನಲ್ಲಿ ನನ್ನ ಬ್ಲಾಗ್ನಲ್ಲಿ ನೀಡಲಾಗಿದೆ. ವೆಬ್ ಲಿಂಕ್ ವಿವರಣೆಯಲ್ಲಿದೆ. ಅರುಳ್ಮಿಗು ಸರಸ್ವತಿ ದೇವಸ್ಥಾನ ಕೂತನೂರು ತಮಿಳುನಾಡಿನ ಮಯಿಲಾಡುತುರೈನಿಂದ ಇಪ್ಪತ್ತೆರಡು ಕಿಮೀ ದೂರದಲ್ಲಿದೆ. ಐತಿಹಾಸಿಕವಾಗಿ ಅಂಬಲ್ಪುರಿ ಎಂದು ಕರೆಯಲ್ಪಡುವ ಈ ಪವಿತ್ರ ಸ್ಥಳವು ಗಂಗಾ, ಯಮುನಾ ಮತ್ತು ಸರಸ್ವತಿ ನದಿಗಳ ಸಂಗಮವನ್ನು ಒಳಗೊಂಡಿರುವ ಶ್ರೀಮಂತ ಜಾನಪದಕ್ಕೆ ಹೆಸರುವಾಸಿಯಾಗಿದೆ. ಕವಿಗಳಾದ ಒಟ್ಟಕೂಟರ್ ಮತ್ತು ಕಂಬಾರರು ಇಲ್ಲಿ ಸರಸ್ವತಿ ದೇವಿಯನ್ನು ಸ್ತುತಿಸಿದರು. ಹುಣ್ಣಿಮೆಯ ರಾತ್ರಿಗಳಲ್ಲಿ ಮಕ್ಕಳನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿಗೆ ಕರೆತರಲಾಗುತ್ತದೆ ಮತ್ತು ಓಮ ಎಂಬ ಪದವನ್ನು ಅವರ ನಾಲಿಗೆಯ ಮೇಲೆ ಬರೆಯಲಾಗುತ್ತದೆ. ಜೇನುತುಪ್ಪದಲ್ಲಿ ಅದ್ದಿದ ಕೋಲನ್ನು ಹಾಕಲಾಗುತ್ತದೆ. ಅಂತಹ ಮಕ್ಕಳು ಉತ್ತಮ ವಾಗ್ಮಿಗಳು, ಕವಿಗಳು ಮತ್ತು ಸಂಗೀತಗಾರರಾಗಿ ಅರಳುತ್ತಾರೆ ಎಂದು ನಂಬಲಾಗಿದೆ. ಪ್ರಾಚೀನ ಮತ್ತು ಪ್ರಸಿದ್ಧ ಶ್ರೀ ಜ್ಞಾನ ಸರಸ್ವತಿ ದೇವಸ್ಥಾನಂ ಗೋದಾವರಿ ನದಿಯ ದಡದಲ್ಲಿದೆ ಮತ್ತು ಹೈದರಾಬಾದ್ನಿಂದ ಇನ್ನೂರ ನಲವತ್ತು ಕಿಮೀ ದೂರದಲ್ಲಿರುವ ತೆಲಂಗಾಣದ ಬಾಸರ್ನಲ್ಲಿದೆ. ದಂತಕಥೆಯ ಪ್ರಕಾರ ಋಷಿ ವೇದವ್ಯಾಸರು ನದಿಯಿಂದ ಮೂರು ಬಕೆಟ್ ಮರಳನ್ನು ತಂದು ದುರ್ಗಾ, ಲಕ್ಷ್ಮಿ ಮತ್ತು ಸರಸ್ವತಿ ಎಂಬ ಮೂರು ಪವಿತ್ರ ತ್ರಿಮೂರ್ತಿಗಳ ವಿಗ್ರಹಗಳನ್ನು ಸ್ಥಾಪಿಸಿದರು. ವ್ಯಾಸರು ಇಲ್ಲಿ ದೀರ್ಘಕಾಲ ವಾಸಿಸುತ್ತಿದ್ದರಿಂದ ಪಟ್ಟಣವನ್ನು ವ್ಯಾಸಪುರಿ, ವ್ಯಾಸರ ಎಂದು ಕರೆಯಲಾಗುತ್ತಿತ್ತು ಮತ್ತು ನಂತರ ಬಾಸಾರ ಎಂಬ ಹೆಸರನ್ನು ಪಡೆಯಿತು. ಇಲ್ಲಿ ವ್ಯಾಸ ಮಾಡಿದ ಮರಳು ವಿಗ್ರಹಗಳನ್ನು ಹಳದಿ ಬಣ್ಣದಿಂದ ಅಲಂಕರಿಸಲಾಗುತ್ತದೆ ಮತ್ತು ಪೂಜೆಯನ್ನು ನಡೆಸಲಾಗುತ್ತದೆ. ಈ ಅರಿಶಿನವನ್ನು ಮಾತ್ರ ತಿನ್ನುವುದರಿಂದ ನಿಮಗೆ ಹೆಚ್ಚಿನ ಜ್ಞಾನ ಮತ್ತು ಬುದ್ಧಿವಂತಿಕೆ ಸಿಗುತ್ತದೆ ಎಂದು ಬಲವಾಗಿ ನಂಬಲಾಗಿದೆ. ಒಂದು ಸಾವಿರ ಇನ್ನೂರ ವರ್ಷಗಳಷ್ಟು ಹಳೆಯದಾದ ಶ್ರೀ ಶಾರದಾಂಬಾ ದೇವಾಲಯವು ಕರ್ನಾಟಕದ ಶೃಂಗೇರಿಯಲ್ಲಿ ತುಂಗಾ ನದಿಯ ದಡದಲ್ಲಿದೆ. ಮಂಗಳೂರಿನಿಂದ ಒಂದು ನೂರು ಕಿಮೀ ದೂರದಲ್ಲಿರುವ ಸಹ್ಯಾದ್ರಿಯ ಹಚ್ಚ ಹಸಿರಿನ ಪರ್ವತ ಶ್ರೇಣಿಗಳ ನಡುವೆ ಇದೆ. ಆದಿಶಂಕರರು ಸ್ವತಃ ಇಲ್ಲಿ ಶಾರದಾ ದೇವಿಯನ್ನು ಪೂಜಿಸಿದರು. ಇದು ನಾಲ್ಕು ಪೀಠಗಳಲ್ಲಿ ಮೊದಲನೆಯದು ಎಂದು ಗುರುತಿಸಿದರು. ಶಾರದಾಂಬಾ ದೇವಾಲಯದ ಪ್ರಧಾನ ದೇವತೆಯಾದ ಶಾರದಾ ದೇವಿಯು ಚಕ್ರಪೀಠದ ಮೇಲೆ ಕುಳಿತಿದ್ದಾಳೆ ಮತ್ತು ಗಿಳಿ ತನ್ನ ಕೈಯ ಮೇಲ್ಭಾಗದಲ್ಲಿ ಜಪಮಾಲೆಯನ್ನು ಹಿಡಿದುಕೊಂಡು ಕುಳಿತಿರುವುದನ್ನು ಕಾಣಬಹುದು. ಶ್ರೀಗಂಧದಿಂದ ಮಾಡಿದ ಮೊದಲ ವಿಗ್ರಹವನ್ನು ಆದಿ ಶಂಕರಾಚಾರ್ಯರು ಸ್ಥಾಪಿಸಿದರು ಮತ್ತು ನಂತರ ಅದನ್ನು ಹದಿನಾಲ್ಕನೇ ಶತಮಾನದಲ್ಲಿ ಚಿನ್ನದ ಪ್ರತಿಮೆಯಿಂದ ಬದಲಾಯಿಸಲಾಯಿತು. ಈ ದೇವಾಲಯವು ಆಧ್ಯಾತ್ಮಿಕ ವಾತಾವರಣಕ್ಕೆ ಮಾತ್ರವಲ್ಲದೆ ವೈದಿಕ ಕಲಿಕೆಯ ಕೇಂದ್ರವಾಗಿಯೂ ಹೆಸರುವಾಸಿಯಾಗಿದೆ. ಇದು ಎಲ್ಲೆಡೆಯಿಂದ ಜ್ಞಾನದ ಅನ್ವೇಷಕರನ್ನು ಸೆಳೆಯುತ್ತದೆ. ಶ್ರೀ ಮೂಕಾಂಬಿಕಾ ದೇವಸ್ಥಾನವು ಕರ್ನಾಟಕದ ಕೊಲ್ಲೂರಿನಲ್ಲಿದೆ. ಇದು ಉಡುಪಿಯಿಂದ ಎಂಬತ್ತು ಕಿಮೀ ದೂರದಲ್ಲಿ ಕೊಡಚಾದ್ರಿ ಶಿಖರದ ಕಣಿವೆಯಲ್ಲಿದೆ. ಆದಿ ಶಂಕರಾಚಾರ್ಯರಿಂದ ಸ್ಥಾಪಿಸಲ್ಪಟ್ಟ ಮೂಕಾಂಬಿಕಾ ದೇವಿಯು ಶಕ್ತಿ ಮತ್ತು ಶಿವ ಎರಡನ್ನೂ ಸಂಯೋಜಿಸುವ ಜ್ಯೋತಿರ್ಲಿಂಗದ ರೂಪದಲ್ಲಿದ್ದಾಳೆ. ಸರ್ವೋಚ್ಚ ತಾಯಿ ದೇವಿ ಆದಿಪರಾಶಕ್ತಿ ಶ್ರೀ ಮೂಕಾಂಬಿಕಾ ದೇವಿ ಕ್ರಮವಾಗಿ ಶೌರ್ಯ, ಸಂಪತ್ತು ಮತ್ತು ಜ್ಞಾನವನ್ನು ಪ್ರತಿನಿಧಿಸುವ ಮಹಾಕಾಳಿ, ಮಹಾಲಕ್ಷ್ಮಿ ಮತ್ತು ಮಹಾಸರಸ್ವತಿ ದೇವಿಯ ಮೂರು ರೂಪಗಳನ್ನು ಪ್ರತಿನಿಧಿಸುತ್ತಾಳೆ.
ಕೊಲ್ಲೂರು ಮೂಕಾಂಬಿಕಾ ದೇವಸ್ಥಾನವು ಕರ್ನಾಟಕದ ಏಳು ಮುಕ್ತಿ ಸ್ಥಳಗಳಲ್ಲಿ ಒಂದಾಗಿದೆ. ದಂತಕಥೆಯ ಪ್ರಕಾರ ಮೂಕಾಸುರ ಎಂಬ ರಾಕ್ಷಸನನ್ನು ಕೊಲ್ಲಲು ದೇವಿಯು ತ್ರಿಮೂರ್ತಿಗಳು ಮತ್ತು ಎಲ್ಲಾ ದೇವತೆಗಳ ಶಕ್ತಿಗಳನ್ನು ತನ್ನೊಳಗೆ ಸಂಯೋಜಿಸಿದ್ದಳು ಮತ್ತು ನಂತರ ಲಿಂಗದಲ್ಲಿ ವಿಲೀನಗೊಂಡಳು. ಆದಿ ಶಂಕರಾಚಾರ್ಯರಿಗೆ ಸಂಬಂಧಿಸಿದ ದಂತಕಥೆಯ ಪ್ರಕಾರ ದೇವಿಯು ಬೆಳಿಗ್ಗೆ ಚೋಟಾನಿಕ್ಕರ ದೇವಸ್ಥಾನದಲ್ಲಿ ವಾಸಿಸುತ್ತಾಳೆ ಮತ್ತು ಮಧ್ಯಾಹ್ನದ ವೇಳೆಗೆ ಮೂಕಾಂಬಿಕಾ ದೇವಿ ದೇವಸ್ಥಾನಕ್ಕೆ ಹಿಂತಿರುಗುತ್ತಾಳೆ. ಕೇರಳದ ಎರ್ನಾಕುಲಂನಿಂದ ಹದಿನೈದು ಕಿಮಿ ದೂರದಲ್ಲಿ ಚೋಟ್ಟನಿಕ್ಕರ ಭಗವತಿ ದೇವಸ್ಥಾನವಿದೆ. ದೇವಾಲಯದಲ್ಲಿರುವ ದೇವಿ ಗುಣಪಡಿಸುವ ಶಕ್ತಿಗಳಿಗೆ ಹೆಸರುವಾಸಿಯಾಗಿದೆ, ವಿಶೇಷವಾಗಿ ಮಾನಸಿಕ ಅಸ್ವಸ್ಥತೆ ಮತ್ತು ಅಸ್ವಸ್ಥತೆಗಳಿಗೆ ಸಂಬಂಧಿಸಿದೆ. ರಾಜರಾಜೇಶ್ವರಿ ಆದಿಪರಾಶಕ್ತಿ ಎಂದು ಕರೆಯಲ್ಪಡುವ ದೈವಿಕ ತಾಯಿಯನ್ನು ಇಲ್ಲಿ ಬೆಳಿಗ್ಗೆ ಸರಸ್ವತಿ, ಮಧ್ಯಾಹ್ನ ಲಕ್ಷ್ಮಿ ಮತ್ತು ಸಂಜೆ ದುರ್ಗಾ ಎಂಬ ಮೂರು ರೂಪಗಳಲ್ಲಿ ಪೂಜಿಸಲಾಗುತ್ತದೆ. ನಾಲ್ಕು ಅಡಿ ಎತ್ತರದ ಚಿನ್ನದ ಬಣ್ಣದ ಭಗವತಿ ವಿಗ್ರಹ ಎತ್ತರ ಹೂವುಗಳು, ಹಾರಗಳು, ಆಭರಣಗಳಿಂದ ಅಲಂಕರಿಸಲ್ಪಟ್ಟಿದೆ ಮತ್ತು ಅಸಂಖ್ಯಾತ ದೀಪಗಳಲ್ಲಿ ಅದ್ಭುತವಾಗಿ ಸ್ನಾನ ಮಾಡುತ್ತದೆ. ರುದ್ರಾಕ್ಷಿ ಶಿಲಾ ಎಂದು ಕರೆಯಲ್ಪಡುವ ಶೌಚಾಲಯದಲ್ಲಿ ಸ್ವಯಂಭೂವಾಗಿರುವ ದೇವರನ್ನು ಆದಿ ಶಂಕರಾಚಾರ್ಯ ಮತ್ತು ವಿಲ್ವಾಮಂಗಲಂ ಸ್ವಾಮಿಯಾರ್ ಅವರಂತಹ ದೈವಿಕ ಆತ್ಮಗಳು ಪೂಜಿಸುತ್ತಿದ್ದವು. ಶ್ರೀ ಮೂಕಾಂಬಿಕಾ ಸರಸ್ವತಿ ಕೂಡ ಬೆಳಿಗ್ಗೆ ದೇವಾಲಯದಲ್ಲಿ ಉಪಸ್ಥಿತರಿರುತ್ತಾರೆ ಎಂದು ನಂಬಲಾಗಿದೆ. ದೇವಾಲಯದ ಕೊಳದ ಪೂರ್ವ ಭಾಗದಲ್ಲಿ ಭದ್ರಕಾಳಿಯ ಗ್ರಾನೈಟ್ ವಿಗ್ರಹದೊಂದಿಗೆ ಕಿಜುಕ್ಕಾವು ದೇವಾಲಯವಿದೆ. ಇಲ್ಲಿ ಭದ್ರಕಾಳಿಯನ್ನು ಪೂಜಿಸುವುದರಿಂದ ಭಕ್ತರಿಂದ ದುಷ್ಟಶಕ್ತಿಗಳು, ಮಾನಸಿಕ ಕಾಯಿಲೆಗಳು, ದುಷ್ಟಶಕ್ತಿಗಳು ಇತ್ಯಾದಿಗಳು ದೂರವಾಗುತ್ತವೆ ಎಂದು ನಂಬಲಾಗಿದೆ. ಒಂದು ಸಾವಿರ ವರ್ಷಗಳಷ್ಟು ಹಳೆಯದಾದ ಪಣಚಿಕ್ಕಕಾಡು ದಕ್ಷಿಣ ಮೂಕಾಂಬಿಕಾ ದೇವಸ್ಥಾನ ಕೇರಳ ಕೊಟ್ಟಾಯಿನಿಂದ ಹನ್ನೊಂದು ಕಿಮಿ ದೂರದಲ್ಲಿದೆ. ವಿಗ್ರಹವನ್ನು ಆವರಿಸುವ ಬಳ್ಳಿಗಳ ಎಲೆಗಳನ್ನು ಸರಸ್ವತಿ ಎಲೆಗಳು ಎಂದು ಪರಿಗಣಿಸಲಾಗುತ್ತದೆ. ಇಲ್ಲಿನ ಬುಗ್ಗೆಯಿಂದ ಬರುವ ನೀರು ದೇವಿಯ ಪಾದಗಳನ್ನು ಸ್ಪರ್ಶಿಸಿ ಹರಿಯುತ್ತದೆ. ಬೇಸಿಗೆಯ ಉತ್ತುಂಗದ ಸಮಯದಲ್ಲಿಯೂ ಎಂದಿಗೂ ಒಣಗುವುದಿಲ್ಲ, ತುಪ್ಪದಿಂದ ಸಮೃದ್ಧವಾಗಿದೆ. ಇಲ್ಲಿಂದ ಭಕ್ತರಿಗೆ ಸರಸ್ವತಿ ಮಂತ್ರವನ್ನು ವಿತರಿಸಲಾಗುತ್ತದೆ. ಈ ತುಪ್ಪದ ಸೇವನೆಯು ಬುದ್ಧಿವಂತಿಕೆ ಮತ್ತು ಶಿಕ್ಷಣಕ್ಕಾಗಿ ಮಕ್ಕಳ ಬುದ್ಧಿವಂತಿಕೆಯನ್ನು ಶ್ರೀಮಂತಗೊಳಿಸುತ್ತದೆ. ಇದನ್ನು ತುಂಬಾ ಒಳ್ಳೆಯದು ಎಂದು ಪರಿಗಣಿಸಲಾಗಿದೆ. ಪ್ರಸಿದ್ಧ ಬರಹಗಾರ ಎ ಆರ್ ರಾಜ ರಾಜವರ್ಮ ಬಾಲ್ಯದಲ್ಲಿ ಮೂಕರಾಗಿದ್ದರು ಮತ್ತು ಅವರು ಅನಾರೋಗ್ಯದಿಂದ ಹೊರಬಂದು ಇಲ್ಲಿನ ದೇವಿಯ ಆಶೀರ್ವಾದದಿಂದ ಪ್ರಸಿದ್ಧ ಬರಹಗಾರ ಮತ್ತು ವಾಗ್ಮಿಯಾದರು ಎಂದು ನಂಬಲಾಗಿದೆ. ಸಾವಿತ್ರಿ ದೇವಿ ದೇವಾಲಯವು ರಾಜಸ್ಥಾನದ ಪುಷ್ಕರ್ನಲ್ಲಿದ್ದು ಅಜ್ಮೇರ್ನಿಂದ ಹದಿನಾರು ಕಿಮಿ ದೂರದಲ್ಲಿದೆ. ಅಜ್ಮೇರ್ ಪುಷ್ಕರ್ ರಾಜ್ನಲ್ಲಿ ಸಾವಿತ್ರಿ ಮಾತಾ ದೇವಾಲಯವೂ ಇದೆ. ಸಾವಿತ್ರಿ ಮಾತಾ ದೇವಾಲಯವು ಸಾವಿರ ಮೀಟರ್ ಎತ್ತರದ ಬೆಟ್ಟದ ಮೇಲೆ ನೆಲೆಗೊಂಡಿದೆ. ದಂತಕಥೆಯ ಪ್ರಕಾರ ಬ್ರಹ್ಮನು ಸಾವಿತ್ರಿ ದೇವಿಯ ಸ್ಥಾನದಲ್ಲಿ ಗಾಯತ್ರಿ ದೇವಿಯೊಂದಿಗೆ ಕುಳಿತು ಯಜ್ಞವನ್ನು ನಡೆಸಿದ್ದನು. ಈ ಕಾರಣದಿಂದಾಗಿ ಸಾವಿತ್ರಿ ದೇವಿಯು ಕೋಪಗೊಂಡಳು ಮತ್ತು ಅವಳು ಸಾವಿರ ಮೀಟರ್ ಎತ್ತರದ ರತ್ನಗಿರಿ ಬೆಟ್ಟದ ಮೇಲೆ ಕುಳಿತಳು. ಸಾವಿತ್ರಿ ಮಾತೆಯನ್ನು ಪಶ್ಚಿಮ ಬಂಗಾಳದ ಜನರು ಕುಲದೇವಿ ಎಂದು ಪೂಜಿಸುತ್ತಾರೆ. ಸಾವಿತ್ರಿ ಮಾತಾ ದೇವಸ್ಥಾನವನ್ನು ತಲುಪಲು ಏಳ್ನೂರು ಐವತ್ತು ಮೆಟ್ಟಿಲುಗಳನ್ನು ಹತ್ತಬೇಕು. ಈ ದೇವಾಲಯವನ್ನು ರೋಪ್ ವೇ ಮೂಲಕವೂ ತಲುಪಬಹುದು. ಸಾವಿತ್ರಿ ಮಾತೆಯ ನಿವಾಸಕ್ಕೆ ಭೇಟಿ ನೀಡಿದ ನಂತರವೇ ಬ್ರಹ್ಮ ದೇವಾಲಯಕ್ಕೆ ಭೇಟಿ ನೀಡುವುದು ಪೂರ್ಣಗೊಂಡಿದೆ ಎಂದು ಪರಿಗಣಿಸಲಾಗುತ್ತದೆ.
ಎರಡು ಸಾವಿರ ನಾನ್ನೂರ ವರ್ಷಗಳಷ್ಟು ಹಳೆಯದಾದ ಕುಮಾರನಲ್ಲೂರ್ ದೇವಿ ದೇವಾಲಯವು ಕೇರಳದ ಕುಮಾರನಲ್ಲೂರಿನಲ್ಲಿದೆ. ಇದು ಕೊಟ್ಟಾಯಿನಿಂದ ಐದು ಕಿಮಿ ದೂರದಲ್ಲಿದೆ. ಇದು ಶ್ರೀ ಪರಶುರಾಮ ಸ್ಥಾಪಿಸಿದ ಕೇರಳದ ಒಂದು ನೂರು ಎಂಟು ಭಗವತಿ ದೇವಾಲಯಗಳಲ್ಲಿ ಒಂದಾಗಿದೆ. ಜಗದ್ಗುರು ಆದಿ ಶಂಕರಾಚಾರ್ಯರು ಕುಮಾರನಲ್ಲೂರ್ ದೇವಿ ದೇವಾಲಯವನ್ನು ಭಾರತದ ಪಂಚಮಹಾಕ್ಷೇತ್ರಗಳಲ್ಲಿ ಐದು ಪ್ರಮುಖ ದೇವಾಲಯಗಳು ಒಂದಾಗಿದೆ ಎಂದು ಬಣ್ಣಿಸಿದ್ದಾರೆ ಮತ್ತು ಅವರು ಈ ದೇವಾಲಯಕ್ಕೆ ಮೊದಲ ಸ್ಥಾನವನ್ನು ನೀಡಿದ್ದಾರೆ. ಪ್ರಧಾನ ದೇವತೆ ಕಾರ್ತ್ಯಾಯನಿ ದೇವಿಯನ್ನು ಸರಸ್ವತಿ, ಲಕ್ಷ್ಮೀ, ಪಾರ್ವತಿ, ದುರ್ಗಾ ಮತ್ತು ವನದುರ್ಗಾ ಎಂಬ ಐದು ವಿಭಿನ್ನ ರೂಪಗಳಲ್ಲಿ ಪೂಜಿಸಲಾಗುತ್ತದೆ. ಮುಂಜಾನೆ ಆಕೆಯನ್ನು ಸರಸ್ವತಿ ದೇವಿಯಾಗಿ ಪೂಜಿಸಲಾಗುತ್ತದೆ. ಕುಮಾರನಲ್ಲೂರು ಒಂದು ಪ್ರಾಚೀನ ಸಾಂಸ್ಕೃತಿಕ ಕೇಂದ್ರವಾಗಿದ್ದು ಪರಶುರಾಮನಿಂದ ನಿರ್ಮಿಸಲ್ಪಟ್ಟ ಮೂವತ್ತೆರಡು ಬ್ರಾಹ್ಮಣ ಗ್ರಾಮಗಳಲ್ಲಿ ಒಂದಾಗಿದೆ. ಈ ದೇವಾಲಯವು ಕೇರಳದ ಆಳುವ ಚಕ್ರವರ್ತಿ ಚೇರಮನ್ ಪೆರುಮಾಳ್ ಅವರೊಂದಿಗಿನ ದಂತಕಥೆಯೊಂದಿಗೆ ಸಂಬಂಧ ಹೊಂದಿದೆ. ತೆಲಂಗಾಣದ ಕಾಲೇಶ್ವರಂನಲ್ಲಿರುವ ಶ್ರೀ ಮಹಾಸರಸ್ವತಿ ದೇವಾಲಯವು ದಕ್ಷಿಣ ಭಾರತದ ಕಾಶಿ ಎಂದು ಜನಪ್ರಿಯವಾಗಿ ಕರೆಯಲ್ಪಡುತ್ತದೆ. ಇದು ನದಿಗಳ ಘಟ್ಟದಲ್ಲಿದೆ ಮತ್ತು ಈ ಸ್ಥಳವು ಒಂದೇ ಪೀಠದ ಮೇಲೆ ಎರಡು ಲಿಂಗಗಳನ್ನು ಹೊಂದಿರುವ ಶಿವಕಾಲೇಶ್ವರ ಮುಕ್ತೇಶ್ವರ ಸ್ವಾಮಿಯ ಪ್ರಸಿದ್ಧ ದೇವಾಲಯಕ್ಕೆ ನೆಲೆಯಾಗಿದೆ. ದೇವಿ ಮಹಾಸರಸ್ವತಿ ದೇವಾಲಯವು ಗೋದಾವರಿ ನದಿಗಳು ಮತ್ತು ಅದರ ಉಪನದಿ ಪ್ರಾಣಹಿತಿಯ ಸಂಗಮದಲ್ಲಿದೆ ಮತ್ತು ಇದು ಶಿವ ದೇವಾಲಯದ ಆವರಣದಲ್ಲಿದೆ. ಸರಸ್ವತಿ ದೇವಿಯನ್ನು ಇಲ್ಲಿ ಅಂತರ್ವಾಹಿನಿ ಅಥವಾ ಅಗೋಚರ ನದಿ ಎಂದು ಪೂಜಿಸಲಾಗುತ್ತದೆ. ಈ ಸ್ಥಳವನ್ನು ಎರಡನೇ ಕಾಶಿ ಎಂದು ಪೂಜಿಸಲಾಗುತ್ತದೆ ಮತ್ತು ಅನೇಕ ಭಕ್ತರು ತಮ್ಮ ಪೂರ್ವಜರ ವಿಮೋಚನೆಗಾಗಿ ಪವಿತ್ರ ಅರ್ಪಣೆಗಳು ಮತ್ತು ತರ್ಪಣಗಳನ್ನು ಮಾಡುತ್ತಾರೆ. ಮಾ ಶಾರದಾ ದೇವಾಲಯವು ಮಧ್ಯಪ್ರದೇಶದ ಮೈಹಾರ್ನಲ್ಲಿ ತ್ರಿಕೂಟ ಬೆಟ್ಟದ ಮೇಲಿದೆ ಮತ್ತು ಇದು ಜಬಲ್ಪುರದಿಂದ ಒಂದು ಹಂಡ್ರೆಡ್ ಅರವತ್ತು ಕಿಮಿ ದೂರದಲ್ಲಿದೆ. ಬೆಟ್ಟದ ತುದಿಯನ್ನು ತಲುಪಲು ಒಂದು ಸಾವಿರ ಅರವತ್ಮೂರು ಮೆಟ್ಟಿಲುಗಳಿವೆ. ಪ್ರಸ್ತುತ ಅಲ್ಲಿ ರೋಪ್ವೇ ಸೌಲಭ್ಯವೂ ಲಭ್ಯವಿದೆ. ಮಾಯಿ, ತಾಯಿ ಮತ್ತು ಹರ್ ಹಾರ ಎಂಬ ಎರಡು ಪದಗಳ ಮಿಶ್ರಣದಿಂದ ಮೈಹಾರ್ ಎಂಬ ಹೆಸರನ್ನು ರಚಿಸಲಾಗಿದೆ. ದಂತಕಥೆಯ ಪ್ರಕಾರ ಈ ಸ್ಥಳದಲ್ಲಿ ಸತಿಯ ಎದೆಯ ಭಾಗವು ಇಲ್ಲಿ ಬಿದ್ದಿತು ಮತ್ತು ಆದ್ದರಿಂದ ಇದನ್ನು ಪಾರ್ವತಿ ದೇವಿಯ ಐವತ್ತೊಂದು ಶಕ್ತಿ ಪೀಠಗಳಲ್ಲಿ ಒಂದೆಂದು ಪರಿಗಣಿಸಲಾಗಿದೆ. ಪ್ರಧಾನ ದೇವತೆ ತಾಯಿ ಶಾರದಾಂಬಳ ವಿಗ್ರಹವನ್ನು ಐದು ಲೋಹಗಳಿಂದ ತಯಾರಿಸಲಾಗಿದೆ. ತಮಿಳಿನಲ್ಲಿ ಐಂಪನ್. ತಾಯಿ ಕರುಣಾಮಯಿ ಮತ್ತು ನಗುತ್ತಾ ಒಂದು ಕೈಯಲ್ಲಿ ಜೇನು ಮಡಕೆಯನ್ನು ಹಿಡಿದು ಭಕ್ತರಿಗೆ ಚಿನ್ಮುದ್ರೆಯನ್ನು ಮತ್ತು ಎಡಗೈಯಲ್ಲಿ ಪುಸ್ತಕವನ್ನು ತೋರಿಸುತ್ತಾಳೆ. ಪಾಟ್ನಾದಿಂದ ಮುನ್ನೂರ ಅರವತ್ತು ಕಿಮಿ ದೂರದಲ್ಲಿರುವ ಕಟಿಹಾರ್ನ ಬೆಲ್ವಾದಲ್ಲಿ ನಿಲ್ ಸರಸ್ವತಿ ದೇವಾಲಯವಿದೆ. ಮಹಾನ್ ಕವಿ ಕಾಳಿದಾಸರು ಇಲ್ಲಿ ಜ್ಞಾನೋದಯ ಪಡೆದರು ಎಂದು ಹೇಳಲಾಗುತ್ತದೆ. ಪ್ರಾಚೀನ ಸರಸ್ವತಿ ದೇವಾಲಯದಲ್ಲಿ ಮಹಾಕಾಳಿ, ಮಹಾಗೌರಿ ಮತ್ತು ಮಹಾಸರಸ್ವತಿ ವಿಗ್ರಹಗಳನ್ನು ಸ್ಥಾಪಿಸಲಾಗಿದೆ. ಶತಮಾನಗಳಷ್ಟು ಹಳೆಯದಾದ ಪ್ರಕಾಶಮಾನವಾದ ಕಲ್ಲಿನಿಂದ ಮಾಡಿದ ನೀಲ್ ಸರಸ್ವತಿಯ ವಿಗ್ರಹವನ್ನು ಇಲ್ಲಿ ಸ್ಥಾಪಿಸಲಾಯಿತು ಎಂದು ಹೇಳಲಾಗುತ್ತದೆ. ದುರದೃಷ್ಟವಶಾತ್ ಒಂದು ಸಾವಿರ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಪ್ರಾಚೀನ ಮೂರು ವಿಗ್ರಹಗಳನ್ನು ಕಳ್ಳರು ಕದ್ದಿದ್ದಾರೆ ಮತ್ತು ದೇವಾಲಯದ ಆಡಳಿತವು ಅವುಗಳ ಸ್ಥಳದಲ್ಲಿ ಮೂರು ಹೊಸ ವಿಗ್ರಹಗಳನ್ನು ಸ್ಥಾಪಿಸಿದೆ. ಆದರೆ ಇದರ ಹೊರತಾಗಿಯೂ ಜನರ ನಂಬಿಕೆಯಲ್ಲಿ ಯಾವುದೇ ಇಳಿಕೆಯಾಗಿಲ್ಲ. ಈ ಸ್ಥಳವನ್ನು ಶಕ್ತಿಪೀಠವಾಗಿಯೂ ಗುರುತಿಸಲಾಗಿದೆ. ಪ್ರಾಚೀನ ಸರಸ್ವತಿ ದೇವಸ್ಥಾನದಲ್ಲಿ ಭಕ್ತರು ಆಹಾರ ಮತ್ತು ನೀರನ್ನು ತೆಗೆದುಕೊಳ್ಳದೆ ಅನೇಕ ದಿನಗಳವರೆಗೆ ಧರಣಿ ಕುಳಿತು ತಮ್ಮ ಇಷ್ಟಾರ್ಥಗಳನ್ನು ಪೂರೈಸಲು ತಾಯಿಯ ಮನವೊಲಿಸಲು ಪ್ರಯತ್ನಿಸುವ ಮೂಲಕ ಪ್ರತಿಭಟನೆ ನಡೆಸುವ ಪ್ರಾಚೀನ ಅಭ್ಯಾಸವಿದೆ. ಇತ್ತೀಚೆಗೆ ನಿರ್ಮಿಸಲಾದ ಶ್ರೀ ವಿದ್ಯಾ ಸರಸ್ವತಿ ಶನಿ ದೇವಾಲಯಗಳು ವಾರ್ಗಲ್ ಬೆಟ್ಟದ ಮೇಲೆ ಸುಂದರವಾದ ಹಿನ್ನೆಲೆಯಲ್ಲಿವೆ. ಇದು ಹೈದರಾಬಾದ್ನಿಂದ ಐವತ್ತು ಕಿಮಿ ದೂರದಲ್ಲಿರುವ ತೆಲಂಗಾಣದಲ್ಲಿ ಕಣಿವೆ ಮತ್ತು ವಿಶಿಷ್ಟ ಬಂಡೆ ರಚನೆಗಳನ್ನು ಹೊಂದಿದೆ. ದೇವಿಯು ಗರ್ಭಗುಡಿಯಲ್ಲಿ ಬಿಳಿ ಹಂಸದ ಮೇಲೆ ಕುಳಿತಿದ್ದಾಳೆ, ಮುಖದಲ್ಲಿ ಆಹ್ಲಾದಕರ ನಗುವಿನೊಂದಿಗೆ ನಾಲ್ಕು ಕೈಗಳನ್ನು ಹೊಂದಿದ್ದಾಳೆ, ವೀಣೆ ನುಡಿಸುವುದನ್ನು ಮತ್ತು ಸ್ಫಟಿಕ್ ಮಾಲೆ ಮತ್ತು ಧರ್ಮಗ್ರಂಥಗಳನ್ನು ಹಿಡಿದಿದ್ದಾಳೆ.
ಅವಳನ್ನು ಕಿರೀಟ, ಆಭರಣಗಳು ಮತ್ತು ಹಾರಗಳಿಂದ ಚೆನ್ನಾಗಿ ಅಲಂಕರಿಸಲಾಗುತ್ತದೆ. ಅವಳ ಪಾದಗಳ ಕೆಳಗೆ ಪವಿತ್ರ ಶ್ರೀಚಕ್ರವಿದೆ. ಇದಕ್ಕಾಗಿ ನಿಯಮಿತವಾಗಿ ಕುಂಕುಮಾರ್ಚನೆ ಮಾಡಲಾಗುತ್ತದೆ. ದೇವಾಲಯದ ಮುಂದೆ ಸರಸ್ವತಿಯ ಬೃಹತ್ ಮತ್ತು ಗಮನಾರ್ಹ ಪ್ರತಿಮೆ ನಿಂತಿದೆ ಮತ್ತು ಮೆಟ್ಟಿಲುಗಳನ್ನು ಹತ್ತಲು ಸಾಧ್ಯವಾಗದ ಜನರ ಅನುಕೂಲಕ್ಕಾಗಿ ಬೆಟ್ಟದ ತುದಿಯನ್ನು ತಲುಪಲು ಎಲಿವೇಟರ್ ಸೌಲಭ್ಯವನ್ನು ಒದಗಿಸಲಾಗಿದೆ. ಗರ್ಭಗೃಹವು ಮೂರನೇ ಮಹಡಿಗೆ ಸಮನಾದ ಮಟ್ಟದಲ್ಲಿದೆ. ದಕ್ಷಿಣ ಮೂಕಾಂಬಿಕಾ ದೇವಸ್ಥಾನವು ಕೇರಳದ ಉತ್ತರ ಪರವೂರಿನಲ್ಲಿರುವ ಪ್ರಸಿದ್ಧ ದೇವಿ ಸರಸ್ವತಿ ದೇವಾಲಯವಾಗಿದ್ದು, ಎರ್ನಾಕುಲಂನಿಂದ ಇಪ್ಪತ್ತೆಂಟು ಕಿಮಿ ದೂರದಲ್ಲಿದೆ. ಬಾಲ ಪರಮೇಶ್ವರಿ ದೇವಿಯು ಸುಂದರವಾದ ಕಮಲದ ಕೊಳದ ಮಧ್ಯದಲ್ಲಿದ್ದಾಳೆ. ಮೂಕಾಂಬಿಕಾ ಕಷಾಯಂ ಎಂದು ಕರೆಯಲ್ಪಡುವ ಕಷಾಯ ನಿವೇದ್ಯಂ ಈ ದೇವಾಲಯದ ವಿಶಿಷ್ಟತೆಗಳಲ್ಲಿ ಒಂದಾಗಿದೆ. ಇದನ್ನು ಸಾಂಪ್ರದಾಯಿಕ ರೀತಿಯಲ್ಲಿ ಗಿಡಮೂಲಿಕೆಗಳಿಂದ ತಯಾರಿಸಲಾಗುತ್ತದೆ ಮತ್ತು ಬುದ್ಧಿವಂತಿಕೆಯನ್ನು ಹೆಚ್ಚಿಸಲು ಪವಿತ್ರ ಔಷಧಿ ಎಂದು ಪರಿಗಣಿಸಲಾಗಿದೆ. ಈ ಕಷಾಯವನ್ನು ಸೇವಿಸುವುದರಿಂದ ಮಕ್ಕಳ ಸ್ಮರಣೆ ಮತ್ತು ಬುದ್ಧಿವಂತಿಕೆ ಸುಧಾರಿಸುತ್ತದೆ ಎಂದು ನಂಬಲಾಗಿದೆ. ಅಕ್ಕಿ, ನಾಲಿಗೆ ಅಥವಾ ಮರಳಿನ ಮೇಲೆ ಚಿನ್ನದ ಉಂಗುರದಿಂದ ಹರಿಶ್ರೀ ಎಂಬ ಪದವನ್ನು ಬರೆಯುವಂತೆ ಮಾಡುವ ಮೂಲಕ ಸಾವಿರಾರು ಪುಟ್ಟ ಮಕ್ಕಳಿಗೆ ಅಕ್ಷರ ಜಗತ್ತಿಗೆ ದೀಕ್ಷೆ ನೀಡಲಾಗುತ್ತದೆ. ಸರಸ್ವತಿ ದೇವಸ್ಥಾನ ಶಾರದಾ ಪೀಠ ನವದೆಹಲಿಯಿಂದ ಇನ್ನೂರ ಕಿಮಿ ದೂರದಲ್ಲಿರುವ ರಾಜಸ್ಥಾನದ ಪಿಲಾನಿಯಲ್ಲಿರುವ ಬಿಟ್ಸ್ನಲ್ಲಿದೆ. ಶಾರದಾ ಪೀಠವು ಒಂದು ಸಾವಿರ ಒಂಬೈನೂರ ಐವತ್ತೊಂಬತ್ತರಲ್ಲಿ ನಿರ್ಮಿಸಲಾದ ಭವ್ಯವಾದ ಬಿಳಿ ಅಮೃತಶಿಲೆಯ ದೇವಾಲಯವಾಗಿದೆ. ಇಪ್ಪತ್ತನೇ ಶತಮಾನದ ಈ ಆಧುನಿಕ ದೇವಾಲಯದಲ್ಲಿ ವಾಸ್ತುಶಿಲ್ಪದ ಸಾಮರಸ್ಯವನ್ನು ಹೆಣೆಯಲಾಗಿದೆ. ಇದು ಆಧ್ಯಾತ್ಮಿಕತೆ ಮತ್ತು ವಿಜ್ಞಾನದ ಮಿಶ್ರಣವಾಗಿದ್ದು, ದೇವಾಲಯದ ಗೋಡೆಗಳನ್ನು ಅಲಂಕರಿಸುವ ಸಂತರು ಮತ್ತು ವಿಜ್ಞಾನಿಗಳ ಚಿತ್ರಗಳೊಂದಿಗೆ. ಸರಸ್ವತಿ ದೇವಿಯ ದೇವಾಲಯಗಳು ಭಾರತದಲ್ಲಿ ಮಾತ್ರವಲ್ಲದೆ ವಿದೇಶಗಳಲ್ಲಿಯೂ ಇವೆ. Japan, Indonesia, Burma, Cambodia, Nepal, Thailand, Tibet ಇತ್ಯಾದಿ. ಜಪಾನ್ನಲ್ಲಿ ಹದಿನೈದಕ್ಕೂ ಹೆಚ್ಚು ಬೆಂಜೈಟೆನ್ ಹಿಂದೂ ಸಮಾನವಾದ ಮಾ ಸರಸ್ವತಿ ದೇವಾಲಯಗಳಿವೆ. ಮೂರು ಪ್ರಮುಖ ಬೆಂಟೆನ್ ಜಿಂಜಾಗಳೆಂದರೆ ಎನೋಶಿಮಾ, ಇಟ್ಸುಕುಶಿಮಾ ಮತ್ತು ಚಿಕುಬುಶಿಮಾ. ಜಪಾನ್ನಲ್ಲಿ ಬೆಂಟೆನ್ ಅವರನ್ನು ಸಾಮಾನ್ಯವಾಗಿ ಚೀನಿ ಶ್ರೀಮಂತರ ಉಡುಪುಗಳನ್ನು ಧರಿಸಿ, ಬಿವಾ, ಒಂದು ರೀತಿಯ ಲ್ಯೂಟ್ ನುಡಿಸುವ ಮತ್ತು ಆಭರಣದ ಕಿರೀಟವನ್ನು ಧರಿಸಿದ ಸುಂದರ ಮಹಿಳೆಯಾಗಿ ತೋರಿಸಲಾಗುತ್ತದೆ. ಅವಳು ಸಂಗೀತ, ಸುಸಂಸ್ಕೃತ ಕಲಿಕೆ ಮತ್ತು ಮನರಂಜನೆಗೆ ಸಂಬಂಧಿಸಿದ ಕಲೆಗಳು ಮತ್ತು ನದಿಗಳು ಮತ್ತು ನೀರಿನ ದೇವತೆ. ಇನೋಕಾಶಿರಾ ಬೆಂಜೈಟೆನ್ ಜಪಾನ್ನ ಟೋಕಿಯೋದ ಇನೋಕಾಶಿರಾ ಪಾರ್ಕ್ನಲ್ಲಿದೆ. ಇನೋಕಾಶಿರಾ ಬೆಂಜೈಟೆನ್ನ ಮುಖ್ಯ ಚಿತ್ರವು ಎಂಟು ತೋಳುಗಳನ್ನು ಹೊಂದಿರುವ ಕುಳಿತಿರುವ ಪ್ರತಿಮೆಯಾಗಿದ್ದು, ಪ್ರತಿಯೊಂದು ಖಡ್ಗ, ಬಿಲ್ಲು ಮತ್ತು ಬಾಣವನ್ನು ಹಿಡಿದಿದೆ ಮತ್ತು ಯಾವಾಗಲೂ ಪ್ರಬಲ ಶಕ್ತಿ ಮತ್ತು ಕರುಣಾಮಯಿ ಹೃದಯದಿಂದ ನಮ್ಮನ್ನು ರಕ್ಷಿಸುವ ಈಟಿ. ಎನೋಶಿಮಾ ಬೆಂಜೈಟೆನ್ ಜಪಾನಿನ ಬೌದ್ಧ ದೇವತೆಯಾಗಿದ್ದು, ಇದು ಹಿಂದೂ ದೇವತೆ ಸರಸ್ವತಿಯಲ್ಲಿ ಮೂಲವನ್ನು ಹೊಂದಿದೆ. ಹಿಂದೂ ಸಂಪ್ರದಾಯದಲ್ಲಿ ಸರಸ್ವತಿ ವೀಣೆ ಎಂಬ ಸಂಗೀತ ವಾದ್ಯವನ್ನು ಹಿಡಿದಿದ್ದಾಳೆ ಮತ್ತು ಜಪಾನಿನ ಆವೃತ್ತಿಯಾದ ಬೆಂಜೈಟೆನ್ ಕೂಡ ಸಾಂಪ್ರದಾಯಿಕ ಜಪಾನಿನ ಲ್ಯೂಟ್ ಬಿವಾವನ್ನು ಹಿಡಿದಿದ್ದಾಳೆ. ಈ ದ್ವೀಪವು ಐದು ತಲೆಯ ಡ್ರ್ಯಾಗನ್ನ ಪುರಾಣವನ್ನು ಹೊಂದಿದೆ. ಸುತ್ತಮುತ್ತಲಿನ ಪ್ರದೇಶದಲ್ಲಿನ ಕಷ್ಟಗಳಿಗೆ ಡ್ರ್ಯಾಗನ್ ಕಾರಣವಾಗಿತ್ತು ಮತ್ತು ಕರುಣಾಮಯಿ ದೇವತೆ ಬೆಂಜೈಟೆನ್ ಅಂತಿಮವಾಗಿ ಡ್ರ್ಯಾಗನ್ನ ಕೋಪವನ್ನು ಶಮನಗೊಳಿಸಲು ಮೇಲಿನಿಂದ ಬಂದಳು. ಜೆನಿಯಾರೈ ಬೆಂಜೈಟೆನ್ ಉಗಾಫುಕು ದೇವಾಲಯವು ಜನಪ್ರಿಯವಾಗಿ ಜೆನಿಯಾರೈ ಬೆಂಟೆನ್ ಎಂದು ಕರೆಯಲ್ಪಡುತ್ತದೆ. ಇದು ಜಪಾನ್ನ ಕನಗಾವಾ ಪ್ರಾಂತ್ಯದ ಕನಗವಾದಲ್ಲಿನ ಕಾಮಕುರಾದಲ್ಲಿರುವ ಶಿಂಟೋ ದೇವಾಲಯವಾಗಿದೆ. ಅದರ ಸಣ್ಣ ಗಾತ್ರದ ಹೊರತಾಗಿಯೂ ಇದು ತ್ಸುರುಗೋಕ ಹಚಿಮನ್ನಗು ನಂತರ ಕನಗಾವಾ ಪ್ರಾಂತ್ಯದ ಕಾಮಕುರಾದಲ್ಲಿ ಎರಡನೇ ಅತ್ಯಂತ ಜನಪ್ರಿಯ ಸ್ಥಳವಾಗಿದೆ.
ಜೆನಿಯಾರೈ ಬೆಂಜೈಟನ್ ಪ್ರವಾಸಿಗರಲ್ಲಿ ಜನಪ್ರಿಯವಾಗಿದೆ, ಏಕೆಂದರೆ ಅದರ ಗುಹೆಯಲ್ಲಿರುವ ಬುಗ್ಗೆಯ ನೀರು ಅದರಲ್ಲಿ ತೊಳೆದ ಹಣವನ್ನು ದ್ವಿಗುಣಗೊಳಿಸಲು ಸಾಧ್ಯವಾಗುತ್ತದೆ ಎಂದು ಹೇಳಲಾಗುತ್ತದೆ. ಇಂಡೋನೇಷ್ಯಾ ಸರಸ್ವತಿ ದೇವಾಲಯವು ಜಕಾರ್ತಾದಿಂದ ಹನ್ನೊಂದು ಎಂಬತ್ತು ಕಿಮಿ ದೂರದಲ್ಲಿದೆ, ಸುರಬಯಾದಿಂದ ನಾನ್ನೂರ ಇಪ್ಪತ್ತೆಂಟು ಕಿಮಿ ದೂರದಲ್ಲಿದೆ. ಬಾಲಿಯಲ್ಲಿ ಕೆಕಾಕ್ ನೃತ್ಯವನ್ನು ವೀಕ್ಷಿಸಲು ಉಬುದ್ ಅತ್ಯುತ್ತಮ ಸ್ಥಳಗಳಲ್ಲಿ ಒಂದಾಗಿದೆ. ಈ ದೇವಾಲಯವು ಗುಲಾಬಿ ಕಮಲದ ಹೂವುಗಳ ದೊಡ್ಡ ಕೊಳ ಮತ್ತು ಅಚ್ಚುಕಟ್ಟಾಗಿ ವ್ಯವಸ್ಥೆಗೊಳಿಸಲಾದ ವಾಟರ್ ಪಾರ್ಕ್ ಅನ್ನು ಹೊಂದಿದೆ. ಪದ್ಮಾಸನ ದೇವಾಲಯವು ದೇವಾಲಯದ ಅತ್ಯಂತ ಪವಿತ್ರವಾದ ಈಶಾನ್ಯ ಭಾಗದಲ್ಲಿದೆ. ಈ ಪದ್ಮಾಸನದ ತಳಭಾಗವನ್ನು ಕಾಸ್ಮಿಕ್ ಆಮೆ ಮತ್ತು ಹಲವಾರು ನಾಗಾಗಳ ಪರಾಸ್ಕೆತ್ತನೆಗಳಿಂದ ಅಲಂಕರಿಸಲಾಗಿದೆ. ಇವು ರಾಕ್ಷಸರ ಜಗತ್ತನ್ನು ಬೂರ್ ಪ್ರತಿನಿಧಿಸುತ್ತವೆ. ಪದ್ಮಾಸನದ ಮೇಲ್ಭಾಗವು ಚಿನ್ನದ ಖಾಲಿ ಸಿಂಹಾಸನದಿಂದ ಅಲಂಕರಿಸಲ್ಪಟ್ಟಿದೆ. ಇದು ಬಾಲಿನೀಸ್ ಹಿಂದೂ ದೇವತಾಗಣದ ಅತ್ಯುನ್ನತ ದೇವತೆಯಾದ ಅಸಿಂತ್ಯನ ಚಿತ್ರದಿಂದ ಅಲಂಕರಿಸಲ್ಪಟ್ಟಿದೆ. ನೀಲ್ ಸರಸ್ವತಿ ದೇವಾಲಯವು ನೇಪಾಳದ ಕಠ್ಮಂಡುವಿನ ಲಾಜಿಂಪತ್ನಲ್ಲಿದೆ ಮತ್ತು ಇದು ವಿದ್ಯಾರ್ಥಿಗಳಿಗೆ ಬಹಳ ಪ್ರಸಿದ್ಧವಾಗಿದೆ. ಸರಸ್ವತಿಯ ಈ ವಿಗ್ರಹಗಳು ಕೈಯಲ್ಲಿ ಹಾರ್ಪ್ಗಳು, ಪುಸ್ತಕಗಳು ಮತ್ತು ಹಾರಗಳನ್ನು ಹಿಡಿದಿರುವುದನ್ನು ಕಾಣಬಹುದು. ಈ ವಿಗ್ರಹವನ್ನು ಬೌದ್ಧರು ಮಂಜುಶ್ರೀ ಮತ್ತು ಹಿಂದೂಗಳು ಸರಸ್ವತಿ ಎಂದು ಪೂಜಿಸುತ್ತಾರೆ. ನೀಲ್ ಸರಸ್ವತಿ ತಾರಾ ದೇವಿಯ ರೂಪಗಳಲ್ಲಿ ಒಂದಾಗಿದೆ. ಹತ್ತು ದಶಮಹಾವಿದ್ಯಾ ದೇವತೆಗಳಲ್ಲಿ ಒಬ್ಬರು. ಸರಸ್ವತಿ ದೇವಾಲಯಗಳು ಶತಮಾನಗಳ ಹಿಂದೆಯೇ ಅಸ್ತಿತ್ವದಲ್ಲಿವೆ, ಆದರೆ ಪ್ರಕೃತಿಯ ಕೃತ್ಯಗಳು ಮತ್ತು ಆಕ್ರಮಣಕಾರರ ವಿನಾಶದಿಂದಾಗಿ ಅವು ಹಾನಿಗೊಳಗಾಗಿವೆ. ಕೆಲವು ಪ್ರಾಚೀನ ದೇವಾಲಯಗಳ ವಿವರಗಳು. ಉತ್ತರಾಖಂಡದ ಬದರಿನಾಥದಿಂದ ಕೇವಲ ಮೂರು ಕಿಲೋಮೀಟರ್ ದೂರದಲ್ಲಿರುವ ಮಾನಾ ಗ್ರಾಮದ ಬಳಿ ಇರುವ ಮಾತಾ ಸರಸ್ವತಿ ದೇವಾಲಯ. ಸರಸ್ವತಿ ದೇವಿಯು ಮೊದಲು ಇಲ್ಲಿ ಕಾಣಿಸಿಕೊಂಡಳು ಎಂದು ನಂಬಲಾಗಿದೆ. ಅದಕ್ಕಾಗಿಯೇ ಇದನ್ನು ಸರಸ್ವತಿಯ ಜನ್ಮಸ್ಥಳ ಎಂದು ಕರೆಯಲಾಗುತ್ತದೆ. ಇಲ್ಲಿ ಸರಸ್ವತಿ ನದಿಯ ಕಲ್ಕಲ್ ಹೊಳೆ ಪರ್ವತದ ಮಧ್ಯದಿಂದ ಹುಟ್ಟುತ್ತದೆ. ಈ ಮೂಲ ಸ್ಥಳದಲ್ಲಿ ಸರಸ್ವತಿ ದೇವಿಯ ಸಣ್ಣ ದೇವಾಲಯವಿದೆ. ಉತ್ತರಾಖಂಡದ ಈ ದೈವಿಕ ಸ್ಥಳದಿಂದ ಪಾಂಡವರು ಸ್ವರ್ಗಕ್ಕೆ ಪ್ರಯಾಣಿಸಿದರು. ಅಲ್ಲದೆ ಮಹರ್ಷಿ ವೇದವ್ಯಾಸರು ಈ ಸ್ಥಳದಲ್ಲಿ ಮಹಾಭಾರತವನ್ನು ರಚಿಸಿದರು. ಕಾಶ್ಮೀರ ಸರಸ್ವತಿ ದೇವಾಲಯ ಕಾಶ್ಮೀರ ಗಡಿಯಲ್ಲಿರುವ ಶಾರದಾ ಪೀಠ. ಈ ದೇವಾಲಯವನ್ನು ಒಂದು ಕಾಲದಲ್ಲಿ ವೈದಿಕ ಕೃತಿಗಳು, ಧರ್ಮಗ್ರಂಥಗಳು ಮತ್ತು ವ್ಯಾಖ್ಯಾನಗಳ ಉನ್ನತ ಕಲಿಕೆಯ ಪ್ರಮುಖ ಕೇಂದ್ರವೆಂದು ಪರಿಗಣಿಸಲಾಗಿತ್ತು. ಇದು ಐದು ಸಾವಿರ ವರ್ಷಗಳ ಭಾರತೀಯ ಪರಂಪರೆಯ ದೊಡ್ಡ ಇತಿಹಾಸವನ್ನು ಹೊಂದಿದೆ. ಕಾಶ್ಮೀರ ಸರಸ್ವತಿ ದೇವಾಲಯವನ್ನು ಶಕ್ತಿಪೀಠವೆಂದು ಪರಿಗಣಿಸಲಾಗಿದೆ. ಅಲ್ಲಿ ಸತೀದೇವಿಯ ಬಲಗೈ ಈ ಸ್ಥಳದಲ್ಲಿ ಬಿದ್ದಿತ್ತು. ಇದೀಗ ದೇವಾಲಯದ ಅವಶೇಷಗಳು ಮಾತ್ರ ಇವೆ. ಈ ದೇವಾಲಯದಲ್ಲಿ ಜಗದ್ಗುರು ಆದಿಶಂಕರಾಚಾರ್ಯರು ಸರ್ವಜ್ಞ ಪೀಠದಲ್ಲಿ ಜ್ಞಾನದ ಸಿಂಹಾಸನ ಕುಳಿತುಕೊಳ್ಳುವ ಹಕ್ಕನ್ನು ಪಡೆದರು. ಶಾರದಾ ಚಿತ್ರ ಶೃಂಗೇರಿ ಶಾರದಾಂಬಾ ದೇವಸ್ಥಾನದಲ್ಲಿ ಶ್ರೀಗಂಧದಿಂದ ಮಾಡಿದ ವಿಗ್ರಹವನ್ನು ಶಂಕರಾಚಾರ್ಯರು ಇಲ್ಲಿಂದ ತೆಗೆದುಕೊಂಡು ಹೋದರು ಎಂದು ಹೇಳಲಾಗುತ್ತದೆ. ವೈಷ್ಣವ ಸಂತ ಸ್ವಾಮಿ ರಾಮಾನುಜರು ಬ್ರಹ್ಮಸೂತ್ರಗಳಾದ ಶ್ರೀ ಭಾಷ್ಯಂಗೆ ತಮ್ಮ ವ್ಯಾಖ್ಯಾನವನ್ನು ಬರೆಯುವ ಕೆಲಸವನ್ನು ಪ್ರಾರಂಭಿಸುವ ಮೊದಲು ಇಲ್ಲಿ ಸಂರಕ್ಷಿಸಲಾದ ಬ್ರಹ್ಮಸೂತ್ರಗಳ ಬಗ್ಗೆ ಬೋಧಯಾನನ ವೃತ್ತಿಯನ್ನು ಉಲ್ಲೇಖಿಸಲು ಶ್ರೀರಂಗಂನಿಂದ ಪ್ರಯಾಣಿಸಿದರು. ಭೋಜಶಾಲಾದಲ್ಲಿರುವ ಪ್ರಾಚೀನ ಸರಸ್ವತಿ ದೇವಾಲಯವು ಮಧ್ಯಪ್ರದೇಶದ ಧಾರ್ನಲ್ಲಿದೆ. ಇದು ಇಂದೋರ್ನಿಂದ ಅರವತ್ತೈದು ಕಿಮಿ ದೂರದಲ್ಲಿದೆ. ಸರಸ್ವತಿ ದೇವಿಯ ಕಟ್ಟ ಭಕ್ತರಾಗಿದ್ದ ಪರ್ಮಾರ್ ರಾಜವಂಶದ ರಾಜ ಭೋಜ್ ಕ್ರೀಶ್ ಒಂದು ಸಾವಿರ ಮೂವತ್ನಾಲ್ಕರಲ್ಲಿ ಇಲ್ಲಿ ಕಾಲೇಜನ್ನು ಸ್ಥಾಪಿಸಿದರು. ಇದು ನಂತರ ಭೋಜ್ಶಾಲಾ ಎಂದು ಕರೆಯಲ್ಪಟ್ಟಿತು. ಅಲ್ಲಾವುದ್ದೀನ್ ಖಿಲ್ಜಿ ಭೋಜಶಾಲಾವನ್ನು ನೆಲಸಮಗೊಳಿಸಿದನು ಮತ್ತು ನಂತರ ದಿಲಾವರ್ ಖಾನ್ ಗೌರಿ ಮತ್ತು ಮಹಮೂದ್ ಶಾ ಖಿಲ್ಜಿ ಭೋಜ್ಶಾಲಾದ ಒಂದು ಭಾಗದಲ್ಲಿ ಮಸೀದಿಯನ್ನು ನಿರ್ಮಿಸಿದರು. ಪ್ರಸ್ತುತ ಇದು ಪುರಾತತ್ವ ಇಲಾಖೆಯ ಬಳಿ ಇದೆ. ಈ ಭವ್ಯವಾದ ದೇವಾಲಯಗಳ ಮೂಲಕ ನಾವು ನಮ್ಮ ಪ್ರಯಾಣವನ್ನು ಮುಗಿಸುತ್ತಿರುವಾಗ ಸರಸ್ವತಿ ದೇವಿಯ ಪರಂಪರೆಯು ಅಸಂಖ್ಯಾತ ಭಕ್ತರು ಮತ್ತು ಜ್ಞಾನದ ಅನ್ವೇಷಕರಿಗೆ ಸ್ಫೂರ್ತಿ ನೀಡುತ್ತಲೇ ಇದೆ ಎಂಬುದು ಸ್ಪಷ್ಟವಾಗಿದೆ. ಪ್ರಾರ್ಥನೆಯೊಂದಿಗೆ ಪ್ರತಿಧ್ವನಿಸುವ ಪ್ರಾಚೀನ ಕಲ್ಲುಗಳಿಂದ ಹಿಡಿದು ಕಲಿಕೆಯನ್ನು ಪೋಷಿಸುವ ಆಧುನಿಕ ಅಭಯಾರಣ್ಯಗಳವರೆಗೆ ಪ್ರತಿಯೊಂದು ದೇವಾಲಯವು ಭಕ್ತಿ ಮತ್ತು ಬುದ್ಧಿವಂತಿಕೆಯ ಕಥೆಯನ್ನು ಹೇಳುತ್ತದೆ. ಇಂದು ನಮ್ಮೊಂದಿಗೆ ಸೇರಿಕೊಂಡಿದ್ದಕ್ಕಾಗಿ ಧನ್ಯವಾದಗಳು. ಪವಿತ್ರ ದೇವಾಲಯಗಳ ಹೆಚ್ಚು ಪ್ರಬುದ್ಧ ಅನ್ವೇಷಣೆಗಳನ್ನು ಇಷ್ಟಪಡಲು, ಹಂಚಿಕೊಳ್ಳಲು ಮತ್ತು ಚಂದಾದಾರರಾಗಲು ಮರೆಯದಿರಿ.